Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಾರೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ನೀವು ಆಲ್ರೆಡಿ ನನಗೆ ಸಬ್ ಆಗಿದ್ರೆ thank you so much. Daily video ನೋಡಿ ಸಪೋರ್ಟ್ ಮಾಡ್ತಿರೋರಿಗೆ thank you so much.
ಇವತ್ತು ಬಂದು ಬುಧವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದು ಕಾರ್ತಿಕೋತ್ಸವ ಇರೋದ್ರಿಂದ ಮನೇಲಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಸ್ವಲ್ಪ ಸಿಂಪಲಾಗಿ ದೀಪ ಎಲ್ಲ ಹಚ್ಬಿಟ್ಟು ದೇವ್ರ ಮನೆ ಪೂಜೆ ಮಾಡೋಣ ಅಂತ ಅಷ್ಟೇ. ಅದಕ್ಕೆ ಬೆಳಗ್ಗೆನೇ 9 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಮಾಡ್ಕೊಂಬಿಡೋಣ ಬೇಗ ಬೇಗ ಅಂತ. ಇವತ್ತು ಮತ್ತು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ನಾನು ಮದುವೆ ಆಗಿರೋ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಎಂಡ್ವರೆಗೂ ನೋಡಿ ಹೋಗಿದ್ದೀನಾ ಇಲ್ವಾ ಅಂತ ನೋಡೋಣ. ನಮ್ಮ ಅತ್ತೆ ಬೆಳಗ್ಗೆ ಎದ್ದು ಪಾಪ ಕೆಲಸ ಎಲ್ಲ ಮಾಡೋಗ್ತಾರೆ, ಅಂದರೆ ಅಡುಗೆ ಕೆಲಸ ಎಲ್ಲ ಮುಗಿಸೋಗ್ತಾರೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಏನೇನಿದೆ ಅದನ್ನೆಲ್ಲ ನಾನು ನೋಡ್ಕೊತೀನಿ, ಪಾತ್ರೆ ತೊಳೆಯೋದು ಅದು ಇದು ಎಲ್ಲ. ಬೆಳಗ್ಗೆ ಪಾಪ ನಮ್ಮ ಅತ್ತೆ ಚಳೀಲಿ ಎದ್ದು ಮಾಡೋಗ್ತಾರೆ. ಇನ್ನು ಸಂಜೆ ಎಲ್ಲ ನಾನೇ ಪ್ರಿಪೇರ್ ಮಾಡ್ಕೊತೀನಿ, ಮಧ್ಯಾಹ್ನನೂ ಅಷ್ಟೇ ನಾನೇ ಮಾಡ್ಕೊತೀನಿ. ನಮ್ಮನೇಲಿ ಯಾವಾಗ್ಲೂ ಅಷ್ಟೇ, ನಾವು ಬೆಳಗ್ಗೆ ಬಾಕ್ಸ್ಗೆ ಹಾಕ್ಕೋಬೇಕಲ್ಲ ಎಲ್ರಿಗೂ, ಹಾಗಾಗಿ ರೈಸು ಸಾಂಬಾರು ಮಾಡಿಬಿಡ್ತೀವಿ. ಇನ್ನು ನೈಟ್ ನಾವು ಡಿನ್ನರ್ಗೆ ತಿಂಡಿ ಮಾಡ್ತೀವಿ, ನಾಷ್ಟಾಗಳೆಲ್ಲ ದೋಸೆ, ಇಡ್ಲಿ, ಚಪಾತಿ, ಪುಳಿಯೋಗರೆ ಈ ಥರನ ಮಾಡ್ಕೊಂಡು ನೈಟ್ ತಿನ್ನೋದು ಬಿಸಿ ಬಿಸಿ. ಹಾಗಾಗಿ ಇವತ್ತು ನಮ್ಮ ಅತ್ತೆ ಬಂದುಬಿಟ್ಟು ಸೊಪ್ಪು ಸಾಂಬಾರು ಮಾಡೋಗಿದ್ರು. ನಾನು ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡೆ ನೀಟಾಗಿ. ಪೂಜೆ ಮಾಡೋಕ್ಕೆ ಹೂವು ಇರಲಿಲ್ಲ, ಹಾಗಾಗಿ ಹೂ ತರೋಕ್ಕೆ ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ನನ್ನ ಹಸ್ಬೆಂಡನ್ನ ಕಳಿಸಿದೆ. ಅವರು ಕೂಡ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇನ್ನು ನನ್ನ ಮಗಳು ಕೂಡ ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ಲು. ನನ್ನ ಹಸ್ಬೆಂಡ್ ಇದ್ದರೆ ಇಟ್ಕೊಳ್ತಿದ್ರು, ಅವ್ರು ಮಾರ್ಕೆಟಿಗೆ ಹೋಗಿರೋದ್ರಿಂದ ನನ್ನ ಮಗಳು ತುಂಬ ನನ್ನ ಹತ್ರ ಬಂದು ಹಠ ಮಾಡ್ತಿದ್ಲು. ಸರಿ, ಅವಳಿಗೆ ಫಸ್ಟು ಊಟ ಮಾಡಿಸ್ಬಿಟ್ಟು, ಅವಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಊಟ ಹಾಕ್ಕೊಂಡು ಊಟ ಮಾಡಿಸ್ದೆ. ಊಟನೇ ತಿನ್ನಲ್ಲ ಅಂತಾಳೆ ಇವಾಗ ಇವಾಗ, ಯಾಕೋ ಅಂತ ಗೊತ್ತಿಲ್ಲ, ಏನೋ ದೃಷ್ಟಿಯಾಗಿದೆ ಅನಿಸುತ್ತೆ. ಪಾಪು ಊಟನೆಲ್ಲ ಮಾಡಿಸ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಬಿಟ್ಟೆ ಪಾಪುನ. ಅವರು ಕೂಡ ಮಾರ್ಕೆಟಿಂದ ಬಂದರು, ಹಾಗಾಗಿ ಇಟ್ಕೋ ಪಾಪುನ ನೀನು, ನಾನು ಬೇಗ ಬೇಗ ಕೆಲಸ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವ್ರ ಕೈಗೆ ಕೊಟ್ಟೆ. ಹೊರಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ವಾರ ಇರೋ ದಿನ ಮಾತ್ರ ನಾನು ಆಚೆ ಕಡೆ ಎಲ್ಲ ನೀಟಾಗಿ ಒರೆಸ್ಕೊಳ್ಳೋದು, ಇಲ್ಲಾಂದರೆ ಒರೆಸಲ್ಲ, ಬರೀ ಗುಡ್ಸ್ಕೊತೀನಿ ಅಷ್ಟೇ. ಗುಡಿಸ್ಕೊಂಡು ನೀಟಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡು, ನನ್ನ ಬ್ಲೂ ಇರೋದೇ ನನಗೊಂದು ತಲೆ ಬಿಸಿ, ಅವನ್ನ ನೋಡ್ಕೊಳ್ಳೋದೇ ಒಂದು ತಲೆ ಬಿಸಿಯಾಗಿರುತ್ತೆ. ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದೇ ಒಂದು ಕೆಲಸ, ಅದೇ ಒಂದು ದೊಡ್ಡ ಟಾಸ್ಕ್ ಆಗಿದ್ದರೆ, ಈ ನಾಯಿ ಮರಿನ ಬೇರೆ ತೊಗೊಂಬಂದಿದ್ದಾರೆ ನನ್ನ ಹಸ್ಬೆಂಡು. ಅದನ್ನು ಬೇಡ ಕೊಟ್ಬಿಡೋಣ ಬೇರೆಯವ್ರಿಗೆ ಅಂತ ಹೇಳಿದ್ರು ಕೇಳ್ತಾಯಿಲ್ಲ. ಬೇಕಿದ್ದರೆ ನೀವು ಆಚೆಗಡೆ ಹೋಗ್ಬಿಡಿ, ನಾನು ನಾಯಿನ ಮಾತ್ರ ಕಳಿಸಲ್ಲ, ನಾನು ಎಲ್ಲಿಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ ಅಂತ ಹೇಳ್ತಾರೆ. ಸರಿ, ಇನ್ನೇನು ಮಾಡೋದು, ಚಿಕ್ಕದ್ರಿಂದ ಸಾಕ್ಬಿಟ್ಟಿದ್ದೀವಿ, ಹಾಗಾಗಿ ಅದನ್ನು ಕೊಡೋಕ್ಕೂ ಮನ್ಸು ಬರಲ್ಲ, ಅದು ಏನೋ ನಿಜ ಬಿಡಿ.
ಮತ್ತು ನನ್ನ ಮಗಳಿಗೆ ಸ್ನಾನ ಕೂಡ ಮಾಡಿಸ್ದೆ. ನನ್ನ ಹಸ್ಬೆಂಡು ನೆಲ ಮನೆಯೆಲ್ಲ ನೀಟಾಗಿ ಒರೆಸ್ಕೊಟ್ರು. ಕಸ ಎಲ್ಲ ಅವ್ರಿಗೆ ಗುಡಿಸ್ಕೊಟ್ಟಿದ್ದೆ, ಒರೆಸ್ಕೊಟ್ರು. ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು, ಯಾವಾಗಲೂ ಬ್ರೋ ಡ್ರೈಯರ್ ಯೂಸ್ ಮಾಡಲ್ಲ ಅವಳಿಗೆ. ಇವತ್ತು ಯಾಕೋ ಕ್ಲೈಮೇಟು ಬಿಸಿಲೇ ಇರಲಿಲ್ಲ, ಹಾಗಾಗಿ ಅವಳಿಗೆ ಬ್ರೋ ಡ್ರೈಯರ್ ಯೂಸ್ ಮಾಡಿ ತಲೆ ಎಲ್ಲ ಒಣಗಿಸ್ದೆ.
ಇನ್ನು
ಪಾಪುಗೆ ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಬೊಟ್ಟೆಲ್ಲ ಇಟ್ಬಿಟ್ಟು ಅವಳನ್ನು ಮಲಗಿಸ್ದೆ. ಒಂದು ಬಾಟ್ಲು ಹಾಲು ಕೊಟ್ಟು ಅವಳು ಮಲಗಿದ್ರೆ ನೆಮ್ಮದಿಯಾಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಬಿಡೋದೇ ಇಲ್ಲ, ಅದನ್ನ ಎಳೆಯೋದು ಇದನ್ನ ಎಳೆಯೋದು, ಕೀಟ್ಲೆ ಅಂತೂ ತುಂಬ ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳಂತೂ ಇವಾಗ. ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ರೆಡಿ ಆದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ನಲ್ಲ, ದೇವಸ್ಥಾನಕ್ಕಂತ ರೆಡಿ ಆದೆ. ಬಟ್ ದೇವಸ್ಥಾನಕ್ಕೆ ಹೋಗಲಿಲ್ಲ, ಏಕೆಂದರೆ ಮಳೆ ಬಂದುಬಿಡ್ತು ಹೋಗೋ ಟೈಮ್ಗೆ, ಹಾಗಾಗಿ ಹೋಗಲಿಲ್ಲ. ಪೂಜೆ ಮಾಡಿಬಿಟ್ಟು ಮನೆಯಲ್ಲೇ ಇದ್ದೆ ಅಷ್ಟೇ.
ಇನ್ನು ನಾನು ಕೂಡ ರೆಡಿ ಆಗಿಬಿಟ್ಟು
ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನಿಧಾನಕ್ಕೆ. ಇನ್ನು ಮಂಗಳವಾರ ನೈಟೇ ನಾನು ದೀಪ ಎಲ್ಲ ತೊಳೆದಿಟ್ಟಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಿನ್ನೆ ನೈಟೇ. ಬೆಳಗ್ಗೆ ಎದ್ದರೆ ಈಸಿಯಾಗಿ ಮಾಡ್ಬೋದು, ಸ್ವಲ್ಪ ಬೇಗ ಎದ್ದು ಅಂತ ಹೇಳ್ಬಿಟ್ಟು ನಿನ್ನೆನೇ ಎಲ್ಲ ತೊಳ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಎದ್ದು ಬರೀ ಕುಂಕುಮ, ಅರಿಶಿನ ಕುಂಕುಮ ಇಟ್ಟೆ. ನನ್ನ ಹಸ್ಬೆಂಡ್ಗೆ ಬಿಡಿ ಹೂವು ತೊಗೊಂಬನ್ನಿ ಅಂತ ಹೇಳಿದ್ರೆ ಕಟ್ಟಿರೋ ಹೂವು ತೊಗೊಂಬಂದಿದ್ರು. ಇದನ್ನೇನೋ ಮುಡ್ಸೋಕ್ಕೆ ಆಗಲ್ಲ ದೇವರಿಗೆ, ಏನೋ ಒಂಥರ ಬಿದ್ದು ಬಿದ್ದು ಹೋಗ್ತಾಯಿತ್ತು. ನನಗೆ ಬಿಡಿ ಹೂವು ಇಟ್ಟೆ ಅಭ್ಯಾಸ ದೇವರಿಗೆ ಯಾವಾಗಲೂ, ಅದೇನೋ ಒಂಥರ ಲಕ್ಷಣ ಕಾಣಿಸುತ್ತೆ. ಇದು ಸರಿ ಆಗ್ತಾ ಇರಲಿಲ್ಲ, ಅದನ್ನು ಮುಡ್ಸ್ಕೊಂಡೆ ಹೆಂಗೋ. ಆಮೇಲೆ ಬಾಗ್ಲಿಗೆಲ್ಲ ಸ್ವಲ್ಪ ಹೂವು ಹಾಕಬೇಕಾಗಿತ್ತು, ಅದನ್ನು ನೀಟಾಗೆಲ್ಲ ಹಾಕ್ಕೊಂಡೆ. ಬಾಗ್ಲಿಗೆ ಹಾಕಿರೋ ಹೂವು ಏನೋ ಒಂಥರ ಬಾಡೋಗಿರೋ ಥರ ಆಗಿತ್ತು ಒಂದು ಸ್ವಲ್ಪ. ಇದು ಬಂದುಬಿಟ್ಟು ಪಕ್ಕದ ಮನೆ ಆಂಟಿ ಹೂವು ಕಟ್ತಾರೆ, ಅವರು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ಇತ್ತು ಅವ್ರ ಮನೇಲಿ, ಹಾಗಾಗಿ ಸ್ವಲ್ಪ ಕೊಟ್ಟಿದ್ದರು. ಅದು ಭಾನುವಾರ ಕೊಟ್ಟಿದ್ದರು, ನಾನು ಬುಧವಾರ ಹಾಕಿದ್ದೀನಿ. ಸ್ವಲ್ಪ ಏನೋ ಒಂಥರ ಬಾಡ್ದಂಗೆ ಆಗಿತ್ತು. ಏನೇ ಇಲ್ಲ ಬಾಗ್ಲಿಗೆ ತಾನೆ ಅಂತ ಹೇಳ್ಬಿಟ್ಟು ಹಾಕಿದೆ ನಾನು. ದೇವ್ರಿಗೆ ಹೂವೆಲ್ಲ ಮುಡ್ಸ್ಕೊಂಡು ದೀಪ ಕೂಡ ಹಚ್ಚಿದೆ. ದೀಪ ಹಚ್ಚಿ ಸಾಂಬ್ರಾಣಿ ಎಲ್ಲ ಹಾಕಿದೆ. ಏನೋ ಒಂಥರ ಶುಕ್ರವಾರ ಮತ್ತು ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಮನೇಲಿ ಏನಾದರೂ ಒಂದು ಪಾಸಿಟಿವ್ ಎನರ್ಜಿ ಬೂಸ್ಟ್ ಆಗೋ ಥರ ಇರುತ್ತೆ, ಸಮಾಧಾನ ಆಗುತ್ತೆ, ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಪೂಜೆ ಮಾಡಿದ್ರೆ. ನಾನು ಮದುವೆಗೆ ಮುಂಚೆ ಪೂಜೆ ಎಲ್ಲ ಅಷ್ಟೊಂದು ಮಾಡ್ತಾನೆ ಇರಲಿಲ್ಲ. ಅಂದರೆ ನಮ್ಮ ಮನೇಲಿ ನಾವು 3 ಜನ ಹೆಣ್ಮಕ್ಳು ಇರೋದ್ರಿಂದ ಒಬ್ಬರಲ್ಲ ಒಬ್ಬರು ಮಾಡ್ತಾನೆ ಇದ್ವಿ. ಅದರಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇದ್ವಲ್ಲ, ಹಾಗಾಗಿ ನಮ್ಮಮ್ಮನೇ ಎಲ್ಲ ಮಾಡ್ತಾಯಿದ್ರು. ಇನ್ನು ಮದುವೆ ಆದಮೇಲೆ ಈ ಥರ ವಾರ ವಾರ ಪೂಜೆ ಮಾಡೋದು ಇದನ್ನೆಲ್ಲ ಕಲ್ತ್ಕೊಂಡಿರೋದು ಅಷ್ಟೇ ನಾನು. ಅಲ್ಲಿದ್ದಾಗ ಯಾವಾಗಲಾದರೂ ಒಂದು ಸಲ ಪೂಜೆ ಅಂದರೆ ನಾವು ಯಾರು ಅವ್ರು ನಮ್ಮ ಅಕ್ಕ ತಂಗಿ ಯಾರು ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಮಾಡ್ತಾಯಿದ್ದೆ ಅಷ್ಟೇ. ಇಲ್ಲಿ ಬಂದಮೇಲೆ ರೆಗ್ಯುಲರಾಗಿ ನಾವೇ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಫೈನಲಾಗಿ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಮುಗಿಸೋಷ್ಟರಲ್ಲಿ 1 ಗಂಟೆ ಆಗಿತ್ತು. ಹೊಟ್ಟೆ ತುಂಬ ಅಂದರೆ ತುಂಬ ಹಶ್ವಾಗ್ತಾಯಿತ್ತು. ಅದಕ್ಕೆ ಕಿಚನ್ ಕಡೆ ಡೈರೆಕ್ಟಾಗಿ ಕಿಚನ್ ಕಡೆ ಹೊರಟು ಸಾಂಬಾರು ಬಿಸಿ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದೆ ಫಸ್ಟು.
ನನ್ನ ಮಗಳು ಮಲ್ಕೊಂಡಿದ್ಲು, ನನ್ನ ಹಸ್ಬೆಂಡ್ ಕೂಡ ಮಲ್ಕೊಂಡಿದ್ರು. ಊಟ ಮಾಡಿಕೊಂಡು ಬ್ಲೂಗೆ ಊಟ ಹಾಕಿರಲಿಲ್ಲ. ಅವ್ನಿಗೆ ಕರೆಕ್ಟಾಗಿ 12:30ಗೆ ಊಟ ಹಾಕಬೇಕಾಗಿತ್ತು, ಊಟ ಹಾಕಿರಲಿಲ್ಲ. ಅವನಿಗೂ ಊಟ ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಎದ್ದೆ, ಅಷ್ಟು ಬೇಗ ನನ್ನ ಮಗಳು ಕೂಡ ಎದ್ಲು. ಅವಳಿಗೆ ಹಾಕಿರೋ ಬಟ್ಟೆನ ಫಸ್ಟು ಬಿಚ್ಚಾಕು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು ಅವಳು, ಬಿಚ್ಚು ಬಿಚ್ಚು ಹ್ಞೂ ಅಂತ. ಅವಳಿಗೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಬೇರೆ ಬಟ್ಟೆ ಹಾಕಿದೆ, ಸ್ಮೂತಾಗಿರೋದು. ಊಟ ಮಾಡಿಸ್ದೆ ಅವಳಿಗೆ ಎದ್ದಿದ ತಕ್ಷಣವೇ. ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿದ್ರೆ ಜಾಮೂನ್ ಪ್ಯಾಕೆಟ್ ಇತ್ತು, ಜಾಮೂನ್ ಮಾಡೋಣ ಅಂತ ಕೇಳಿದ್ರೆ ಬೇಡ ಅಂದರು ನನ್ನ ಹಸ್ಬೆಂಡು. ಸರಿ ಪಾಸ್ತಾ ಇತ್ತಲ್ಲ, ಪಾಸ್ತಾ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಡ್ತಾಯಿದ್ದೆ. ಪಾಸ್ತಾನ ಸ್ವಲ್ಪ ಬೇಯಿಸ್ಕೊಬೇಕು, ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಬಿಟ್ಟೆ ನಾನು, ಮುದ್ದೆ ಮುದ್ದೆ ಆಗಿತ್ತು. ಪಾಸ್ತಾನ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಯೂಟ್ಯೂಬಲ್ಲಿ ನೋಡಿನೇ, ವೀಡಿಯೋ ನೋಡಿನೇ ಮಾಡ್ಕೊಳ್ತಾ ಇದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಇವನ್ನೆಲ್ಲ ನೀಟಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕ್ಕೊಂಡೆ. ಇಲ್ಲಿ ಇನ್ನೊಂದು ಎಡವಟ್ಟು ಮಾಡಿಕೊಂಡೆ. ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂದ್ಕೊಂಡೆ, ಬಟ್ ಕ್ಯಾಮ್ರಾನೇ ಆನ್ ಮಾಡಿಲ್ಲ. ನಾನು ಶೂಟ್ ಆಗ್ತಿದೆ ಅಂದ್ಕೊಂಡೆ, ಬಟ್ ಅದನ್ನು ನಾನು ಪಾಸ್ತಾ ಮಾಡಿದ್ದು ಯಾವುದೂ ಶೂಟ್ ಆಗಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಬಿಡು ಅಂತ ಹೇಳಿ ನಾನೇ ಸಮಾಧಾನ ಮಾಡಿಕೊಂಡೆ. ಬೇಜಾರಾಯಿತು ಶೂಟ್ ಮಾಡ್ಕೊಂಡಿಲ್ಲ ಅಂತ. ಆಮೇಲೆ ಸಂಜೆ 6 ಗಂಟೆ ಆಯಿತು. ಇನ್ನು ನಾನು ಕೂಡ ಕೈಕಾಲು ಮುಖಲೆಲ್ಲ ತೊಳ್ಕೊಂಡು, ಕಾರ್ತಿಕೋತ್ಸವ ಅಂತ ಹೇಳಿದ್ನಲ್ಲ, ಸಿಂಪಲಾಗಿ ಮನೆ ಮುಂದೆ ದೀಪ ಹಚ್ಬಿಟ್ಟು, ದೀಪನ ಫಸ್ಟು ಆರತಿ ಬೆಳಗ್ಬಿಟ್ಟು ದೇವರಿಗೆ, ಆಮೇಲೆ ದೀಪ ಹಚ್ಚಿದ್ದು. ಇನ್ನು ಸ್ವಲ್ಪ ದೀಪಾವಳಿಗೆ ತಂದಿರೋ ಪಟಾಕಿ ಎಲ್ಲ ಇತ್ತು. ಸುಸುರು ಬತ್ತಿನ ನನ್ನ ಮಗಳಿಗೆ ಕೈಯಲ್ಲಿ ಕೊಟ್ಬಿಟ್ಟು ಹಚ್ಚಿದೆ. ಇನ್ನು ಯಾವುದು ಜಾಸ್ತಿ ಹೊಡಿಲಿಲ್ಲ, ಪಟಾಕಿ ಎಲ್ಲ ಇದ್ವು ಬಟ್ ಹೊಡಿಲಿಲ್ಲ. ನನ್ನ ಮಗಳು ಪಟಾಕಿ ಅಂದರೆ ಹೆದ್ರೋದೇ ಇಲ್ಲ, ಹತ್ರನೇ ಇರ್ತಾಳೆ. ಯೂಶ್ವಲಿ ಮಕ್ಕಳಂದರೆ ಪಟಾಕಿ ಅಂದರೆ ಹೆದರ್ತವೆ, ಬಟ್ ನನ್ನ ಪಾಪು ಹೆದ್ರೋದೇ ಇಲ್ಲ ಒಂಚೂರು ಪಟಾಕಿ ಅಂದರೆ. ಕೊಡು ಕೊಡು ಅಂತಲೇ ಇರ್ತಾಳೆ ಪಟಾಕಿನ. ಇನ್ನು ಪಟಾಕಿ ಅವಳಿಗೆ ಗೊತ್ತಿಲ್ಲ ಅಷ್ಟೇ ಇದು ಡೇಂಜರ್ ಅಂತ, ಗೊತ್ತಿದ್ದರೆ ಅವಳ ಹತ್ರ ಬರಲ್ಲ. ಬಟ್ ಈ ಸುಸುರು ಬತ್ತಿ ಅದು ಇದು ಇರುತ್ತಲ್ಲ, ಹೆದ್ರೋದೇ ಇಲ್ಲ. ಕೆಲವೊಂದು ಮಕ್ಕಳು ಸೌಂಡ್ಗೆ ಹೆದರ್ತವೆ, ಪಾಪು ಹೆದ್ರೋದೇ ಇಲ್ಲ ನಮ್ಮ ಪಾಪು. ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು 1 ಅವರ್ ರೆಸ್ಟ್ ಮಾಡಿದೆ, ನೆಮ್ಮದಿಯಾಗಿ ಕುತ್ಕೊಂಡೆ. ನಮ್ಮ ಅತ್ತೆ ಪಾಪುನ ಇಟ್ಕೊಂಡಿದ್ರು. ಇನ್ನು ಡಿನ್ನರ್ಗೆ ದೋಸೆ ಹಿಟ್ಟಿತ್ತು, ಅದಕ್ಕೆ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಷ್ಟನ್ನು ನೀಟಾಗೆಲ್ಲ ಹೆಚ್ಚಿಕ್ಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾನೆ ಟೊಮೊಟೊನೆಲ್ಲ ಹೆಚ್ಕೊಂಡೆ, ಏಕೆಂದರೆ ಟೈಮ್ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಲ್ರೆಡಿ 9:30 ಆಗಿತ್ತು. ಬಿಗ್ ಬಾಸ್ ಬೇರೆ ಸ್ಟಾರ್ಟ್ ಆಗಿತ್ತು, ಅದನ್ನು ಮಿಸ್ ಮಾಡಿಕೊಂಡೆ ಇವತ್ತು. ಸಂತೆಯಲ್ಲಿ ಕೊತ್ತಂಬರಿ ಸೊಪ್ಪು 10 ರೂಪಾಯಿಗೆ 2 ಕಟ್ಟು ಕೊಟ್ಟಿದ್ರು, ಹಾಗಾಗಿ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಬಿಟ್ಟೆ.
ಒಂದು ಕಡೆ
ಗೊಜ್ಜು ಮಾಡ್ಕೊಳ್ತಾನೆ ಪಾತ್ರೆ ಕೂಡ ವಾಶ್ ಮಾಡಿಕೊಂಡೆ, ಯಾಕೆಂದರೆ ಟೈಮ್ ಇರಲಿಲ್ಲಲ್ಲ, ಹಾಗಾಗಿ ಬೇಗ ಬೇಗ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪಾಪು ಕೂಡ ಊಟ ರೆಡಿ ಮಾಡಬೇಕಿತ್ತು, ಹಾಗಾಗಿ ಪಾಪುಗೆ ಅಂತಲೇ ಬೇಳೆ ಅನ್ನ ಮಾಡಿಕೊಟ್ಟಿದ್ದೆ.
ಅದನ್ನು ಹಾಕ್ಕೊಟ್ಟೆ ಪಾಪುಗೆ. ನಮ್ಮತ್ತೆ ಊಟ ಕೂಡ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸಿದ್ರು ನಾನು ಬರೋ ಅಷ್ಟರಲ್ಲಿ. ಇನ್ನು ನನ್ನ ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇರೋದ್ರಿಂದ ಅವರು ಬರಲ್ಲ ಮನೆಗೆ. ಹಾಗಾಗಿ ಇಬ್ಬರಿಗೆ ಅಡುಗೆ ಮಾಡ್ಕೊಂಡಿದ್ದು. ಇನ್ನು ನನ್ನ ಮೈದ್ನ ಕೂಡ ಅವ್ರಿಗೂ ನೈಟ್ ಶಿಫ್ಟ್ ಇತ್ತು, ಅವರು ಬರಲಿಲ್ಲ. ಹಾಗಾಗಿ ನಾನು ನಮ್ಮ ಅತ್ತೆ ಇಬ್ಬರು ದೋಸೆ ಮಾಡ್ಕೊಂಡು ತಿಂದ್ವಿ ಅಷ್ಟೇ. ಇದಾಗಿತ್ತು ಇವತ್ತಿನ ಒಂದು ಫುಲ್ ಡೇ ನನ್ನ ಒಂದು ರೊಟೀನು. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ನೀವು ಸಬ್ಸ್ಕ್ರೈಬರ್ ಆಗಿದ್ರೆ ನನಗೆ thank you so much. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಹಿಂದಿನ ವಿಡಿಯೋ ಎಲ್ಲ ನೋಡಿಬಿಟ್ಟು ಸಪೋರ್ಟ್ ಮಾಡಿ ನನಗೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.